ಒಬ್ಬರು ಮೂವತ್ತೆಂಟು ವರ್ಷದ ಮಹಿಳೆ ತನ್ನ ಗಂಡನ ಜೊತೆಗೆ ಕುಂಭಮೇಳ ಸ್ನಾನಕ್ಕೆ ಹೊರಟಳು. ಆದರೆ ಅಲ್ಲಿ ಅವಳು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಹೊರಗಡೆ ಬಂದಾಗ ತನ್ನ ಗಂಡನಿಂದ ಬೇರ್ಪಟ್ಟಳು. ಆಗ ಅವಳು ತನ್ನ ಗಂಡನನ್ನು ಅಲ್ಲಿ ಇಲ್ಲಿ ಹುಡುಕಲು ಪ್ರಯತ್ನಪಟ್ಟಳು. ಆದರೆ ಅವಳ ಗಂಡ ಎಲ್ಲಿಯೂ ಸಿಗುವುದಿಲ್ಲ. ಈಗ ಅವಳು ಬುದ್ಧಿವಂತಿಕೆಯ ನಡೆಯನ್ನು ತೋರಿ ಪೊಲೀಸರ ಬಳಿ ಬಂದಳು ಮತ್ತು ತಾನು ತನ್ನ ಗಂಡನಿಂದ ಬೇರೆಯಾದ ಬಗ್ಗೆ ಅವರಲ್ಲಿ ಬಿನ್ನವಿಸಿಕೊಂಡು ತನ್ನ ಗಂಡನ ಹೆಸರನ್ನು ನೀಡಿ ಮೈಕ್ನಲ್ಲಿ ಅನೌನ್ಸ್ ಕೂಡ ಮಾಡಿಸಿದಳು. ಎರಡು ಗಂಟೆಯವರೆಗೂ ಕಾದರೂ ಆಕೆಯ ಗಂಡನ ಸುಳಿವೇ ಇರುವುದಿಲ್ಲ. ಮತ್ತೆ ಆ ಮಹಿಳೆಯು ಪೊಲೀಸರ ಬಳಿ ಹೋದಳು. ಆಗ ಪೊಲೀಸರು ಅವಳಿಗೆ ಹೇಳಿದರು, ನೀವು ನಿರಂತರವಾಗಿ ಮೈಕ್ನಲ್ಲಿ ಅನೌನ್ಸ್ ಮಾಡುತ್ತೀರಿ, ಎಲ್ಲಿಯವರೆಗೆ ನಿಮ್ಮ ಪತಿ ನಿಮಗೆ ದೊರಕುವುದಿಲ್ಲವೋ ಅಲ್ಲಿಯವರೆಗೂ ಅಲ್ಲೇ ಇರಿ, ಅಲ್ಲಿಂದ ಮಿಸುಕಾಡಬೇಡಿ. ಏಕೆಂದರೆ ನಿಮ್ಮ ಪತಿ ನಿಮ್ಮನ್ನು ಹುಡುಕಿಕೊಂಡು ಬಂದರೆ ಅದಕ್ಕಾಗಿ ನೀವು ಎಲ್ಲಿಯೂ ಹೋಗದಿರಿ. ಈಗ ಆ ಮಹಿಳೆಯು ವಿಧಿಯಿಲ್ಲದೆ ಅನೌನ್ಸ್ ಮಾಡುವ ಜಾಗದಲ್ಲಿ ಬಂದು ಕುಳಿತುಕೊಂಡಳು ಮತ್ತು ಪ್ರತಿ ಗಂಟೆಯಲ್ಲಿ ಎರಡು ಮೂರು ಬಾರಿ ತನ್ನ ಗಂಡನ ಹೆಸರನ್ನು ಸಾರ್ವಜನಿಕವಾಗಿ ಅನೌನ್ಸ್ ಮಾಡಿಸುತ್ತಿದ್ದಳು. ಹೀಗೆ ಸಂಜೆಯಾಯಿತು, ಆದರೆ ಅವಳ ಗಂಡ ಸಿಗಲೇ ಇಲ್ಲ. ಆಗ ಆ ಮಹಿಳೆ ಜೋರಾಗಿ ಅಳತೊಡಗಿದಳು ಮತ್ತು ಚೀರಾಡತೊಡಗಿದಳು. ಇಬ್ಬರು ಗಂಡ ಹೆಂಡತಿ ಬಿಹಾರದ ದರ್ಭಂಗ್ ಜಿಲ್ಲೆಯ ನಿವಾಸಿಯಾಗಿದ್ದರು. ಇವರು ತುಂಬಾ ಇಷ್ಟಪಟ್ಟು ಕುಂಭಮೇಳಕ್ಕೆ ಅಮೃತ ಸ್ನಾನ ಮಾಡಲು ಬಂದಿದ್ದರು ಮತ್ತು ತುಂಬಾ ಶ್ರದ್ಧೆಯಿಂದ ಕುಂಭಮೇಳಕ್ಕೆ ಬಂದಿದ್ದರು. ಸಂಜೆಯಾದರೂ ಆ ಮಹಿಳೆಗೆ ತನ್ನ ಗಂಡ ಸಿಗಲೇ ಇಲ್ಲ. ಆದ್ದರಿಂದ ಆ ಮಹಿಳೆಯು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಏಕೆಂದರೆ ಅವಳ ಬಳಿ ಹಣವಿರಲಿಲ್ಲ, ಬಟ್ಟೆಯೂ ಇರಲಿಲ್ಲ. ಏಕೆಂದರೆ ಅವಳ ಎಲ್ಲ ಬಟ್ಟೆ, ಹಣ, ಒಡವೆ, ಬ್ಯಾಗ್ ಎಲ್ಲವೂ ಅವಳ ಗಂಡನ ಬಳಿ ಇತ್ತು. ಅವಳ ಗಂಡ ತನ್ನ ಬಳಿ ಇಟ್ಟುಕೊಂಡಿದ್ದನು. ಆ ಮಹಿಳೆ ಸ್ನಾನ ಮಾಡಲು ಹೋಗುವಾಗ ಅವಳ ಗಂಡ ಹೇಳಿದ್ದನು, ಮೊದಲು ನೀನು ಹೋಗಿ ಸ್ನಾನ ಮಾಡಿಕೊಂಡು ಬಾ, ನಾನು ಎಲ್ಲ ಸಾಮಾನುಗಳನ್ನು ನೋಡಿಕೊಳ್ಳುತ್ತೇನೆ. ನೀನು ಸ್ನಾನ ಮಾಡಿ ಮರಳಿದ ಮೇಲೆ ನಾನು ಸ್ನಾನಕ್ಕೆ ಹೋಗುತ್ತೇನೆ, ಆಗ ನೀನು ಎಲ್ಲ ಸಾಮಾನುಗಳನ್ನು ನೋಡಿಕೊ. ಆದರೆ ವೀಕ್ಷಕರೇ, ಇದರ ಮಧ್ಯೆ ಆ ಮಹಿಳೆ ತನ್ನ ಗಂಡನಿಂದ ತಪ್ಪಿಸಿಕೊಂಡಿದ್ದಳು. ಕುಂಭಮೇಳದಲ್ಲಿ ಹೀಗೆ ನಡೆಯುತ್ತದೆ. ಒಂದರಿಂದ ಎರಡು ಲಕ್ಷ ಜನರು ಒಮ್ಮೆಲೆ ಸ್ನಾನ ಮಾಡುತ್ತಿರುವಾಗ ಸಾಮಾನುಗಳನ್ನು ಎಲ್ಲಿ ಇಟ್ಟಿದ್ದೇವೆ ಎಂದು ಗೊತ್ತೇ ಆಗುವುದಿಲ್ಲ. ಎರಡು ನೂರರಿಂದ ಐದುನೂರು ಮೀಟರ್ ಸ್ನಾನ ಮಾಡಲು ಮುಂದೆ ಹೋದಾಗ ಮರಳಿ ಬರುವಾಗ ದಾರಿ ತಪ್ಪಿ ಹೋಗಿರುತ್ತದೆ. ಏಕೆಂದರೆ ಈ ದಾರಿಯಲ್ಲಿ ಸಾಗಬೇಕೋ ಅಥವಾ ಆ ದಾರಿಯಲ್ಲಿ ಹೋಗಬೇಕೋ ಎನ್ನುವಷ್ಟರ ಮಟ್ಟಿಗೆ ಜನನಿಬಿಡತೆ ಇರುವುದರಿಂದ ತಮ್ಮ ಮನೆಯವರು ಯಾವ ಕಡೆ ನಿಂತಿದ್ದಾರೆ ಎಂದು ಹುಡುಕುವುದು ಮನೆಯವರಿಗೆ ತುಂಬ ಕಷ್ಟವಾಗುತ್ತದೆ. ಇದೇ ರೀತಿ ಆ ಮಹಿಳೆಗೂ ಕೂಡ ಆಯಿತು. ಸಂಜೆ ಏಳು ಗಂಟೆ ಆಗುತ್ತಿದ್ದಂತೆ ಆ ಮಹಿಳೆಗೆ ಶೀತವಾಗಲು ಶುರುವಾಯಿತು. ಏಕೆಂದರೆ ಒದ್ದೆಯಾದ ಬಟ್ಟೆಯಲ್ಲಿ ಸ್ನಾನ ಮಾಡಿ ಅವಳು ಹೊರಬಂದಾಗಲೇ ಅವಳ ಗಂಡ ಅವಳಿಂದ ದೂರವಾಗಿದ್ದನು. ಅವಳು ತನ್ನ ಗಂಡನನ್ನು ತುಂಬಾ ಹುಡುಕಲು ಪ್ರಯತ್ನಿಸಿದಳು. ಆದರೆ ಅವಳ ಗಂಡ ಎಷ್ಟು ಹುಡುಕಿದರೂ ಸಿಗಲಿಲ್ಲ. ಒದ್ದೆಯಾದ ಬಟ್ಟೆಯಲ್ಲೇ ಕುಳಿತು ಅಲ್ಲೇ ಕಾಯತೊಡಗಿದಳು. ಸಂಜೆ ಏಳು ಗಂಟೆ ಆಗುತ್ತಿದ್ದಂತೆ ಅವಳಿಗೆ ಯಾವುದೇ ದಾರಿ ಕಾಣಿಸದೆ ಒಬ್ಬರು ಸಾಧು ಮಹಾತ್ಮರ ಡೇರೆಗೆ ಬಂದು ಕುಳಿತುಕೊಂಡಳು. ಏಕೆಂದರೆ ಅಲ್ಲಿ ಚಳಿಯಿಂದ ಮೈ ಬೆಚ್ಚಗೆ ಮಾಡಿಕೊಳ್ಳಲು ಬೆಂಕಿಯನ್ನು ಹೊತ್ತಿಸಲಾಗಿತ್ತು. ಇವಳಿಗೂ ಕೂಡ ತುಂಬಾ ಚಳಿಯಾಗಿದ್ದರಿಂದ ಬೆಂಕಿಯ ಬಳಿ ಬಂದು ಕುಳಿತು ಮೈ ಕಾಯಿಸಿಕೊಳ್ಳತೊಡಗಿದಳು. ಆಗ ಅಲ್ಲಿ ಕುಳಿತಿದ್ದ ಸಾಧು ಬಾಬಾ ಅವರು ಆ ಮಹಿಳೆಯಲ್ಲಿ ಕೇಳಿದರು, ನಿಮಗೆ ಏನಾಯಿತು, ನೀವೇಕೆ ಚಿಂತಿತರಾಗಿದ್ದೀರಿ, ಏಕೆ ಅಳುತ್ತಿದ್ದೀರಿ ಎಂದು ಕೇಳಿದಾಗ ಆ ಮಹಿಳೆ ಹೇಳಿದಳು, ನನ್ನ ಗಂಡ ಕುಂಭಮೇಳದಲ್ಲಿ ಕಳೆದು ಹೋಗಿದ್ದಾರೆ, ನಾನು ತುಂಬಾ ಹೊತ್ತಿನಿಂದ ಅವರನ್ನು ಹುಡುಕುತ್ತಿದ್ದೇನೆ.
ಅವರಿಗಾಗಿ ಮೈಕ್ನಲ್ಲಿ ಅನೌನ್ಸ್ ಕೂಡ ಮಾಡಿಸುತ್ತಿದ್ದೇನೆ. ನಾನು ಸ್ನಾನಕ್ಕೆ ಹೋಗಿ ಮರಳಿ ಬರುವಾಗ ಅವರಿಂದ ಬೇರ್ಪಟ್ಟಿದ್ದೇನೆ. ಅವರು ಎಲ್ಲಿಗೆ ಹೋದರೋ ಗೊತ್ತಾಗುತ್ತಿಲ್ಲ ಎಂದು ತನ್ನ ಎಲ್ಲಾ ಕಥೆಯನ್ನು ಸಾಧು ಬಾಬಾರಲ್ಲಿ ಹೇಳಿಕೊಂಡಳು. ಆಗ ಸಾಧು ಬಾಬಾ ಆಕೆಗೆ ಸಮಾಧಾನ ಪಡಿಸುತ್ತಾ ಹೇಳಿದರು, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಪತಿ ನಿಮ್ಮ ಬಳಿಗೆ ಬರುತ್ತಿದ್ದಾರೆ. ಈಗ ಅವರು ಅರ್ಧ ದಾರಿಯಲ್ಲಿರಬಹುದು. ನನಗನಿಸುತ್ತಿದೆ ಒಂದೆರಡು ನಿಮಿಷಗಳಲ್ಲಿ ನಿಮ್ಮ ಪತಿ ನಿಮ್ಮ ಬಳಿ ಬರಬಹುದು ಮತ್ತು ಅವರನ್ನು ನೀವು ಭೇಟಿಯಾಗಬಹುದು. ಸಾಧು ಅವರ ಈ ಮಾತನ್ನು ಕೇಳಿ ಅವರ ಮೇಲೆ ವಿಶ್ವಾಸವಿಟ್ಟಳು. ಆಗ ಸ್ವಲ್ಪ ಹೊತ್ತಿನಲ್ಲಿ ಸಾಧು ಬಾಬಾ ಅವರು ಮಾತನಾಡುತ್ತಾ ಅವಳಲ್ಲಿ ಕೇಳಿದರು, ಇದುವರೆಗೂ ನಿಮಗೆ ಮಕ್ಕಳಾಗಲಿಲ್ಲ ಅಲ್ಲವೇ? ಮಕ್ಕಳ ಭಾಗ್ಯ ನಿಮಗೆ ದೊರೆತಿಲ್ಲ ಅಲ್ಲವೇ ಎಂದು ಕೇಳಿದಾಗ ಆ ಮಹಿಳೆ ಒಮ್ಮೆಲೆ ಅಚ್ಚರಿಗೊಂಡಳು ಮತ್ತು ಹೇಳಿದಳು, ಬಾಬಾ, ಈ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು? ನೀವು ಸರಿಯಾಗಿ ಹೇಳುತ್ತಿದ್ದೀರಾ. ನಮಗೆ ಇಲ್ಲಿವರೆಗೂ ಮಕ್ಕಳಾಗಿಲ್ಲ. ನನಗೆ ಎಂದಿಗೂ ಮಕ್ಕಳಾಗುವುದಿಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ. ನನ್ನಲ್ಲೇ ಏನೋ ಕೊರತೆ ಇದೆ. ಆಗ ಸಾಧು ಬಾಬಾ ಅವರು ಆ ಮಹಿಳೆಯಲ್ಲಿ ಹೇಳಿದರು, ನಿನಗೆ ಸಂತಾನ ಭಾಗ್ಯ ದೊರೆಯಲು ನನ್ನ ಬಳಿ ಒಂದು ಉಪಾಯವಿದೆ ಎಂದಾಗ ಆ ಮಹಿಳೆಯ ಖುಷಿಗೆ ಪಾರವೇ ಇರಲಿಲ್ಲ. ಏಕೆಂದರೆ ಅವಳು ಓದಿದವಳಾಗಿರಲಿಲ್ಲ. ಇದರಿಂದ ಖುಷಿಗೊಂಡ ಅವಳು ಸ್ವಲ್ಪ ಹೊತ್ತು ತನ್ನನ್ನು ತಾನೇ ಮರೆತಳು ಮತ್ತು ತಾನು ಕುಂಭಮೇಳಕ್ಕೆ ಬಂದಿದ್ದೇನೆ ಹಾಗೂ ತನ್ನ ಪತಿ ಕಳೆದು ಹೋಗಿದ್ದಾರೆ ಎನ್ನುವುದನ್ನು ಕೂಡ ಮರೆತು ಹೋದಳು. ತಕ್ಷಣ ಅವಳು ಕೈ ಮುಗಿದು ಸಾಧು ಬಾಬಾ ಅವರ ಕಾಲಿಗೆ ಬಿದ್ದಳು. ಅವರಲ್ಲಿ ಹೇಳಿದಳು, ಸಾಧುಗಳೇ, ನಾನು ಮಗುವಿಗಾಗಿ ತುಂಬಾ ಚಡಪಡಿಸುತ್ತಿದ್ದೇನೆ. ಇದಕ್ಕಾಗಿ ನಮ್ಮ ಹಳ್ಳಿಯ ಒಬ್ಬ ಸಾಧುಗಳು ಹೇಳಿದ್ದರು, ಕುಂಭಮೇಳ ನಡೆಯುತ್ತಿದೆ, ಹೋಗಿ ಸ್ನಾನ ಮಾಡಿ ಬಂದರೆ ನಿನ್ನ ಯಾವುದೇ ಆಸೆ ಇದ್ದರೂ ಪೂರ್ಣಗೊಳ್ಳುವುದು ಮತ್ತು ನಿನ್ನ ದುಃಖ ಪರಿಹಾರ ಆಗುವುದು. ಅದರಿಂದ ನಾನು ನನ್ನ ಪತಿಯನ್ನು ಕರೆದುಕೊಂಡು ಇಲ್ಲಿಗೆ ಬಂದಿದ್ದೆ. ಆದರೆ ಇಲ್ಲಿಗೆ ಬಂದ ಮೇಲೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ ಎಂದು ನನಗೆ ಗೊತ್ತಿರಲಿಲ್ಲ ಮತ್ತು ನನ್ನ ಬಗ್ಗೆ ನಿಮಗೆ ಎಲ್ಲವೂ ತಿಳಿದಿರುವುದು ಎಂದು ಕೂಡ ನಾನು ಎಂದಿಗೂ ಯೋಚಿಸಿರಲಿಲ್ಲ ಎಂದು ಹೇಳುತ್ತಾ ಆ ಮಹಿಳೆಯು ಕೈಜೋಡಿಸಿ ಸಾಧು ಬಾಬಾರಲ್ಲಿ ಕೇಳಿಕೊಂಡಳು, ಸಾಧುಗಳೇ ಹೇಳಿ, ನಾನು ಮಕ್ಕಳನ್ನು ಪಡೆಯಲು ಏನು ಮಾಡಬೇಕು? ಆಗ ಸಾಧು ಬಾಬಾ ಅವರು ಆ ಮಹಿಳೆಗೆ ಒಂದು ಸೇಬು ಹಣ್ಣನ್ನು ತಿನ್ನಲು ಕೊಟ್ಟರು ಮತ್ತು ಹೇಳಿದರು, ಈ ಹಣ್ಣನ್ನು ತಿಂದು ಇಲ್ಲೇ ಮಲಗಿಕೊಳ್ಳಿ, ಸ್ವಲ್ಪ ಹೊತ್ತಿನಲ್ಲಿ ಎಲ್ಲವೂ ಸರಿಯಾಗುವುದು. ಆ ಮಹಿಳೆ ಅಷ್ಟೊಂದು ಓದಿದವಳಾಗಿರಲಿಲ್ಲ, ಅನಕ್ಷರಸ್ಥೆಯಾಗಿದ್ದಳು. ಇದರ ಬಗ್ಗೆ ಅವಳಿಗೆ ಯಾವುದೇ ಮಾಹಿತಿ ಇರಲಿಲ್ಲ. ತಕ್ಷಣ ಅವಳು ಒಪ್ಪಿಕೊಂಡಳು. ಸಾಧು ಬಾಬಾ ಕೊಟ್ಟ ಸೇಬನ್ನು ತಕ್ಷಣ ತಿಂದಳು. ಆ ಹಣ್ಣನ್ನು ತಿನ್ನುತ್ತಿದ್ದಂತೆಯೇ ಅವಳು ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ಆ ಸಾಧು ಬಾಬಾರ ಡೇರೆಯಲ್ಲೇ ಮಲಗಿಕೊಂಡಳು. ಆ ಮಹಿಳೆ ಮಲಗಿದ ನಂತರ ಸಾಧು ಬಾಬಾ ತನ್ನ ಕುಟೀರದ ಬಾಗಿಲನ್ನು ಬಂದ್ ಮಾಡಿಕೊಂಡನು ಮತ್ತು ಆ ಮಹಿಳೆಯೊಂದಿಗೆ ಎಂಥ ಕೆಟ್ಟ ಕೆಲಸ ಮಾಡಿದನೆಂದರೆ ಅದನ್ನು ಯಾರೂ ಊಹಿಸಲು ಕೂಡ ಸಾಧ್ಯವಿಲ್ಲ. ಆದರೆ ಆ ಮಹಿಳೆಗೆ ಐದು ಗಂಟೆಗಳ ನಂತರ ಪ್ರಜ್ಞೆ ಬಂದಾಗ ಆ ಸಾಧು ಬಾಬಾ ಪುನಃ ಆ ಮಹಿಳೆಗೆ ಮತ್ತೊಂದು ಸೇಬು ಹಣ್ಣನ್ನು ತಿನ್ನಿಸಿದನು. ಮತ್ತೆ ಅವಳು ಅರೆ ಪ್ರಜ್ಞಾವಸ್ಥೆಗೆ ಜಾರಿದಳು. ಮತ್ತೆ ಅಲ್ಲಿಯೇ ಮಲಗಿದಳು. ಕಳೆದ ಮೂರು ದಿನಗಳಿಂದ ಆ ಸಾಧು ಬಾಬಾ ಆ ಮಹಿಳೆಯನ್ನು ತನ್ನ ಕುಟೀರದಲ್ಲಿ ಇರಿಸಿಕೊಂಡಿದ್ದನು ಮತ್ತು ಮಹಿಳೆಯೊಂದಿಗೆ ಕೆಟ್ಟ ಕೆಲಸದಲ್ಲಿ ಮಗ್ನನಾಗಿದ್ದನು. ಆ ಮಹಿಳೆಗೆ ಈ ಬಾಬಾ ತನಗೆ ಸಹಾಯ ಮಾಡುತ್ತಿಲ್ಲ ಎಂದು ಒಂದು ಕ್ಷಣವೂ ಕೂಡ ಅರಿವಿಗೆ ಬರಲಿಲ್ಲ ಮತ್ತು ಈತನು ಹಣ್ಣನ್ನು ತಿನ್ನಿಸಿ ತನಗೆ ಮಗುವನ್ನು ದಯಪಾಲಿಸುತ್ತಿಲ್ಲ, ಬದಲಾಗಿ ತನ್ನ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಾನೆ ಎಂದು ಕೂಡ ಆಕೆಗೆ ಅರಿವಾಗಲಿಲ್ಲ. ಆಗ ಭಗವಂತನ ಒಂದು ಚಮತ್ಕಾರ ನಡೆಯಿತು. ಸಾಧು ಯಾವುದೋ ಒಂದು ಕೆಲಸಕ್ಕಾಗಿ ಕುಟೀರದಿಂದ ಹೊರಕ್ಕೆ ಹೋದನು. ತಕ್ಷಣ ಒಬ್ಬ ರಿಪೋರ್ಟರ್ನ ದೃಷ್ಟಿ ಆ ಮಹಿಳೆಯ ಮೇಲೆ ಬಿತ್ತು. ಆ ರಿಪೋರ್ಟರ್ ಒಬ್ಬ ಮಹಿಳೆ ಕುಟೀರದಲ್ಲಿ ಮಲಗಿರುವುದನ್ನು ನೋಡಿದನು. ಈ ಮಹಿಳೆ ಈ ಸಾಧು ಬಾಬಾರ ಕುಟೀರದಲ್ಲಿ ಏಕೆ ಮಲಗಿಕೊಂಡಿದ್ದಾಳೆ ಎಂದು ಆ ರಿಪೋರ್ಟರ್ಗೆ ಸಂಶಯ ಬಂದು ಅವಳ ಬಳಿ ಬಂದನು. ಅವಳನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಆಗ ರಿಪೋರ್ಟರ್ಗೆ ತಕ್ಷಣ ಅರ್ಥವಾಯಿತು, ಇವಳು ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಾಳೆ, ಈಕೆಗೆ ಪ್ರಜ್ಞೆ ಇಲ್ಲ ಎಂದು ತಿಳಿಯಿತು. ತಕ್ಷಣ ರಿಪೋರ್ಟರ್ ಮೂರು ನಾಲ್ಕು ಜನ ಪೊಲೀಸರನ್ನು ತಕ್ಷಣ ಅಲ್ಲಿಗೆ ಕರೆಸಿದನು ಮತ್ತು ಅವನು ಅಲ್ಲಿಯ ಪರಿಸ್ಥಿತಿಯನ್ನು ವಿವರಿಸಿದನು. ಆಗ ಪೊಲೀಸರು ಆ ಮಹಿಳೆಯನ್ನು ಎಬ್ಬಿಸಲು ಪ್ರಯತ್ನಿಸಿದಾಗ ಮಹಿಳೆಗೆ ಎಚ್ಚರವಾಯಿತು ಮತ್ತು ಪೊಲೀಸರು ಅವಳಲ್ಲಿ ಪ್ರಶ್ನಿಸತೊಡಗಿದರು, ನೀವು ಇಲ್ಲೇನು ಮಾಡುತ್ತಿದ್ದೀರಿ, ಯಾರ ಜೊತೆಯಲ್ಲಿ ಇದ್ದೀರಿ? ಆಗ ಮಹಿಳೆ ಹೇಳಿದರು, ನನ್ನ ಜೊತೆಯಲ್ಲಿ ಒಬ್ಬ ಬಾಬಾ ಕುಳಿತುಕೊಂಡಿದ್ದರು, ಅವರ ಜೊತೆಗೆ ನಾನು ಇಲ್ಲಿ ಪೂಜಾ ವಿಧಿಯನ್ನು ಮಾಡುತ್ತಿದ್ದೆ. ಹಾಗಾದರೆ ನೀವು ಕುಳಿತು ಪೂಜೆ ಮಾಡುತ್ತಿದ್ದ ಆ ಬಾಬಾ ಎಲ್ಲಿ ಎಂದಾಗ ಮಹಿಳೆ ಹೇಳಿದಳು, ಬಾಬಾ ನನ್ನ ಸಮಸ್ಯೆಯನ್ನು ಬಗೆಹರಿಸುತ್ತಿದ್ದಾರೆ. ಈಗಷ್ಟೇ ಅವರು ನನ್ನ ಜೊತೆ ಇಲ್ಲೇ ಕುಳಿತುಕೊಂಡಿದ್ದರು. ಅವರು ಎಲ್ಲೋ ಹೊರಗೆ ಹೋಗಿರಬೇಕು. ಆಕೆಗೆ ತಾನು ಮೂರು ದಿನಗಳಿಂದ ಇಲ್ಲಿ ಮಲಗಿಕೊಂಡಿದ್ದೇನೆ ಎಂಬ ಅರಿವು ಕೂಡ ಇರಲಿಲ್ಲ, ಏಕೆಂದರೆ ಅವಳಿಗೆ ಪ್ರಜ್ಞೆ ಇರಲಿಲ್ಲ. ತಕ್ಷಣ ಪೊಲೀಸರು ಅವಳನ್ನು ಅಲ್ಲಿಂದ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದರು. ಆದರೆ ಆ ಮಹಿಳೆ ಪೊಲೀಸರ ಜೊತೆಗೆ ಹೋಗಲು ನಿರಾಕರಿಸಿದಳು ಮತ್ತು ಹೇಳಿದಳು, ಇಲ್ಲ, ಎಲ್ಲಿಯವರೆಗೆ ಬಾಬಾ ಅವರು ಬರುವುದಿಲ್ಲವೋ ನಾನು ಅಲ್ಲಿಯವರೆಗೂ ಇಲ್ಲಿಂದ ಒಂದು ಹೆಜ್ಜೆಯನ್ನು ಕೂಡ ಇಡುವುದಿಲ್ಲ. ಆಗ ಪೊಲೀಸರು ಕೂಡ ತುಂಬ ಚಿಂತೆಗೊಳಗಾದರು. ಈಕೆಗೆ ನಶೆಯ ಪದಾರ್ಥವನ್ನು ನೀಡಿ ಇವಳೊಂದಿಗೆ ಕೆಟ್ಟ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಪೊಲೀಸರಿಗೆ ಅರಿವಾಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ನಂತರ ಅಲ್ಲಿ ಎಷ್ಟು ದೊಡ್ಡ ಗಲಾಟೆ ಏರ್ಪಟ್ಟಿತೆಂದರೆ ಆಸುಪಾಸಿನ ಜನರೆಲ್ಲರೂ ಅಲ್ಲಿಗೆ ಬಂದು ಸೇರತೊಡಗಿದರು. ಆಕಸ್ಮಿಕವಾಗಿ ಆಗ ಕುಟೀರದಿಂದ ಹೊರಕ್ಕೆ ಹೋದ ಸಾಧು ಬಾಬಾ ಅಲ್ಲಿಗೆ ಬಂದನು. ತಕ್ಷಣ ಆ ಮಹಿಳೆಯು ಆ ಸಾಧು ಬಾಬಾರನ್ನು ನೋಡಿ ಅವನನ್ನು ಗುರುತು ಹಿಡಿದಳು. ನೋಡಿ ಸಾಹೇಬ್ರೆ, ಸಾಧು ಬಾಬಾ ಬಂದಿದ್ದಾರೆ. ನೀವು ಏನಾದರೂ ಕೇಳಬೇಕೆಂದರೆ ನನ್ನಲ್ಲಿ ಕೇಳಬೇಡಿ, ಅವರನ್ನು ಕೇಳಿ ಎಲ್ಲವನ್ನು ತಿಳಿದುಕೊಳ್ಳಿ ಎನ್ನುತ್ತಿದ್ದಂತೆ ಆ ಸಾಧು ಬಾಬಾ ಪೊಲೀಸರು ಮತ್ತು ಇಷ್ಟೆಲ್ಲ ಜನರು ತನ್ನ ಕುಟೀರದ ಸುತ್ತ ಸೇರಿರುವುದನ್ನು ನೋಡಿ ತಕ್ಷಣ ಏನು ಮಾಡಬೇಕೆಂದು ತೋಚದೆ ಅಲ್ಲಿಂದ ಪಕ್ಕಕ್ಕೆ ಸರಿದು ಓಡಲು ಪ್ರಯತ್ನಿಸಿದನು. ಆದರೆ ಪೊಲೀಸರ ದೃಷ್ಟಿ ಆ ಸಾಧು ಬಾಬಾನ ಮೇಲೆ ಬಿದ್ದಾಗ ಓಡಿ ಬಂದು ಆ ಸಾಧು ಬಾಬಾರನ್ನು ಹಿಡಿದುಕೊಂಡರು ಮತ್ತು ಅವನನ್ನು ವಿಚಾರಣೆಗೆ ಒಳಪಡಿಸಿದರು. ಆನಂತರ ಎಂಥ ವಿಚಾರ ಹೊರಬಂದಿತೆಂದರೆ ನೀವು ಇದನ್ನು ಯೋಚಿಸುವುದು ಬಿಡಿ, ಯಾರಾದರೂ ಹೀಗೂ ಮಾಡುತ್ತಾರೆ ಎಂದು ದಂಗಾಗುತ್ತೀರಿ. ಪೊಲೀಸರು ಆ ಸಾಧುಬಾಬನನ್ನು ವಿಚಾರಣೆಗೆ ಒಳಪಡಿಸಿದಾಗ ಅವನು ಸಾಧುಬಾಬಾ ಆಗಿರಲಿಲ್ಲ, ಅವನು ಜೈಪುರದವನಾಗಿದ್ದನು ಮತ್ತು ಅನ್ಯಧರ್ಮೀಯನಾಗಿದ್ದನು. ಅವನು ಸಾಧುಬಾಬಾರ ವೇಷವನ್ನು ಧರಿಸಿಕೊಂಡು ಕುಂಭಮೇಳಕ್ಕೆ ಬಂದಿದ್ದನು. ಎಲ್ಲರಿಗೂ ಗೊತ್ತೇ ಇದೆ, ಈ ಕುಂಭಮೇಳ ಶುರುವಾದಾಗಿನಿಂದ ಜನರು ವಿವಿಧ ರೀತಿಯಲ್ಲಿ ಹಣವನ್ನು ಗಳಿಸುವ ದಂಧೆಯನ್ನು ಶುರು ಮಾಡಿಕೊಳ್ಳುತ್ತಾರೆ. ಕೆಲವರು ಚಹಾ ಮಾರಾಟ ಮಾಡಿದರೆ, ಕೆಲವರು ಹಣೆಯ ಮೇಲೆ ತಿಲಕವನ್ನಿಟ್ಟು ಹಣವನ್ನು ಸಂಪಾದಿಸುತ್ತಾರೆ, ಮತ್ತೆ ಕೆಲವರು ಮಣಿಗಳನ್ನು ಮಾರಾಟ ಮಾಡಿ, ಹೀಗೆ ವಿವಿಧ ರೀತಿಯಲ್ಲಿ ಇಂತಹ ಜಾಗಗಳಲ್ಲಿ ಹಣ ಮಾಡಲು ತೊಡಗಿಕೊಳ್ಳುತ್ತಾರೆ. ಇವರ ಪ್ಲಾನಿಂಗ್ ಹೇಗಿದೆ ಎಂದರೆ ಎರಡು ಮೂರು ತಿಂಗಳವರೆಗೆ ಕುಂಭಮೇಳ ನಡೆಯುತ್ತಿರುತ್ತದೆ. ಅಲ್ಲಿಯವರೆಗೆ ಒಂದು ಒಂದೂವರೆ ಕೋಟಿ ಅಥವಾ ಮೂವತ್ತರಿಂದ ಐವತ್ತು ಲಕ್ಷ ಹಣ ಗಳಿಸಬಹುದು ಎಂಬ ಆಕಾಂಕ್ಷೆಯನ್ನು ಹೊಂದಿರುತ್ತಾರೆ.
ಕನಿಷ್ಠ ಇಷ್ಟಾದರೂ ಹಣವನ್ನು ಏನಾದರೂ ಮಾಡಿ, ಹೇಗಾದರೂ ಮಾಡಿಯಾದರೂ ಸಂಪಾದಿಸಬೇಕೆಂದು ಅಂದುಕೊಳ್ಳುತ್ತಾರೆ. ಸಾಧುವಲ್ಲದ ಸಾಧಾರಣ ವ್ಯಕ್ತಿಯು ಕೂಡ ಮನೆಯಿಂದ ಹೊರಡುವಾಗ ಸಾಧುವಿನ ವೇಷವನ್ನು ಧರಿಸಿ ತಿಲಕವನ್ನಿಟ್ಟು ಚಂದನವನ್ನು ತೆಗೆದುಕೊಂಡು ಅತ್ತಿತ್ತ ಸುತ್ತಾಡಿ ಎಲ್ಲರಿಗೂ ತಿಲಕವನ್ನು ನೀಡುತ್ತಾ ಐದು ಹತ್ತು ರೂಪಾಯಿಗಳನ್ನು ಸಂಪಾದಿಸುತ್ತಾ ಪ್ರತಿದಿನ ಆತ ಐದು ಆರು ಸಾವಿರವನ್ನು ಸಂಪಾದಿಸಿದರೂ ಎಷ್ಟು ಹಣವನ್ನು ಸಂಪಾದಿಸಬಹುದು. ಈ ಮಾನಸಿಕತೆಯಿಂದಲೇ ತುಂಬಾ ಜನರು ಕುಂಭಮೇಳಕ್ಕೆ ಹೋಗುತ್ತಾರೆ. ಈ ರೀತಿಯಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಈ ರೀತಿಯಲ್ಲಿ ಇಡೀ ಘಟನೆಯು ಪೊಲೀಸರ ಎದುರಿಗೆ ಬಂದಾಗ ಪೊಲೀಸರು ಮತ್ತು ಅಲ್ಲಿರುವ ಸುತ್ತಮುತ್ತಲಿನವರು ಆ ಸಾಧು ಬಾಬಾನನ್ನು ಯಾವ ರೀತಿ ಬೆಂಡೆತ್ತುತ್ತಾರೆಂದರೆ ಯಾರು ಊಹಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಸಾಧು ಬಾಬಾ ಅನ್ಯಧರ್ಮೀಯನೆಂದು ತಿಳಿದ ತಕ್ಷಣ ಅಲ್ಲಿದ್ದ ಜನಜಂಗುಳಿ ಹಾಗೂ ಅಕ್ಕಪಕ್ಕದ ಕುಟೀರದಲ್ಲಿ ತಂಗಿಕೊಂಡಿದ್ದ ಅಸಲಿ ನಾಗ ಸಾಧುಗಳು ತಮ್ಮ ಬಳಿ ಇರುವ ಅಸ್ಥಿಗಳಿಂದ ಆತನನ್ನು ಬೆಂಡೆತ್ತಿದರು. ಅವನ ಬಟ್ಟೆಯನ್ನು ಹರಿದು ಕಿತ್ತೆಸೆದು ನಗ್ನನನ್ನಾಗಿಸಿದ್ದರು. ನಂತರ ಪೊಲೀಸರು ಆತನನ್ನು ಅರೆಸ್ಟ್ ಮಾಡಿಕೊಂಡು ಕರೆದುಕೊಂಡು ಹೋದರು. ಈಗ ಪೊಲೀಸರು ಆ ಡೋಂಗಿ ಬಾಬಾನ ಮೇಲೆ ಯಾವ ರೀತಿ ಕೇಸನ್ನು ಹಾಕುತ್ತಾರೆ ಎಂದು ಕಾದು ನೋಡಬೇಕು. ಆ ಡೋಂಗಿ ಬಾಬಾನಿಗೆ ನಮ್ಮ ಪ್ರಕಾರ ಸಾಧು ಬಾಬಾ ಎಂದು ಕರೆಯುವುದು ಸರಿಯಲ್ಲ. ಅವನು ಸಾಧುವೇ ಅಲ್ಲ ಎಂದ ಮೇಲೆ ಆತನಿಗೆ ಸಾಧುವಿನ ದರ್ಜೆಯನ್ನು ಕೊಡುವುದು ಸರಿಯಲ್ಲ. ಇವನು ಸಾಧುವಿನ ವೇಷವನ್ನು ಧರಿಸಿ ಕುಂಭಮೇಳಕ್ಕೆ ಹಣ ಗಳಿಸಲು ಬಂದಿದ್ದನು. ಇದರ ಬಗ್ಗೆ ಮತ್ತೊಂದು ವಿಷಯ ಹೇಳಬೇಕೆಂದರೆ ಕುಂಭಮೇಳದಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ಒಳ್ಳೆಯವರಾಗಿರುತ್ತಾರೆ. ಉಳಿದಿರುವ ಮೂವತ್ತು ಪರ್ಸೆಂಟ್ ಜನ ಕೆಟ್ಟವರಿರುತ್ತಾರೆ. ಕೆಲವರು ಸಾಧು ಸಂತರ ವೇಷದಲ್ಲಿ ಲೂಟಿಯನ್ನು ಮಾಡಲು ಬಂದಿರುತ್ತಾರೆ, ಹಣ ಸಂಪಾದಿಸಲು ಬಂದಿರುತ್ತಾರೆ. ಒಳ್ಳೆಯ ಸಾಧು ಮಹಾತ್ಮರು ಮಹಿಳೆಯರಿಂದ ದೂರವೇ ಇರುತ್ತಾರೆ. ಅವರು ವಾಸ್ತವದಲ್ಲಿ ಮಹಿಳೆಯರೊಂದಿಗೆ ಮಾತು ಕೂಡ ಆಡುವುದಿಲ್ಲ. ಈ ಮಹಾತ್ಮ ಸಾಧುಗಳಿಗೆ ಇಂತಹ ಕೆಟ್ಟ ನಡವಳಿಕೆಯ ಹಣಗಳಿಕೆಯ ಸಾಧುಗಳಿಂದ ಕೆಟ್ಟ ಹೆಸರು ಬರುತ್ತಿದೆ. ವೀಕ್ಷಕರೇ, ಈ ಕಥೆಯನ್ನು ಮಾಡುವ ಉದ್ದೇಶ ಕುಂಭಮೇಳಕ್ಕೆ ಹೋಗುವ ಪ್ರತಿಯೊಬ್ಬರು ತಮ್ಮ ತಮ್ಮ ಪರಿವಾರದೊಂದಿಗೆ ತುಂಬ ಜಾಗರೂಕತೆಯಿಂದ ಇರಿ ಮತ್ತು ಇಂತಹ ನಕಲಿ ಸಾಧುಗಳಿಂದ ದೂರವಿರಿ. ಕುಟುಂಬದವರಿಂದ ಬೇರ್ಪಡದ ಹಾಗೆ ಚಿಕ್ಕ ಮಕ್ಕಳನ್ನು ಕೈಯಿಂದ ಹಿಡಿದುಕೊಳ್ಳಿ ಅಥವಾ ಒಬ್ಬರಿಗೊಬ್ಬರು ಗಟ್ಟಿಯಾದ ದಾರದಿಂದ ಕಟ್ಟಿಕೊಳ್ಳಿ. ಏಕೆಂದರೆ ಒಮ್ಮೆ ಬೇರ್ಪಟ್ಟರೆ ಅವರು ಸ್ವಲ್ಪ ಹೊತ್ತಿನಲ್ಲಿ, ಎರಡು ಗಂಟೆಗಳಲ್ಲಿ ಅಥವಾ ಒಂದೆರಡು ದಿನದಲ್ಲಿ ಸಿಗಬಹುದು ಅಥವಾ ಸಿಗದೇ ಇರಬಹುದು. ಆದರೆ ಆನಂತರ ಅವರ ಪರಿಸ್ಥಿತಿ ಏನಾಗಬಹುದು? ವೀಕ್ಷಕರೇ, ಪ್ರತಿಯೊಬ್ಬ ಹಿಂದೂಗಳು ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳದ ಅಮೃತ ಸ್ನಾನವನ್ನು ಮಾಡಿ ಪುನೀತರಾಗಲು ಬಯಸುತ್ತಾರೆ. ಈ ಅಮೃತ ಸ್ನಾನ ಮಾಡುವ ಪರಂಪರೆಯು ಸಮುದ್ರ ಮಂಥನ ಕಾಲದಲ್ಲಿನ ಅಮೃತವನ್ನು ಸವಿದಂತೆಯೇ ಎಂದು ಹಿಂದೂಗಳು ನಂಬಿದ್ದಾರೆ. ಈ ಮಹಾಕುಂಭಮೇಳವು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಮಹಾಕುಂಭಮೇಳವಾಗಿದೆ. ಯೋಗಿ ಆದಿತ್ಯನಾಥ್ ಮತ್ತು ಮೋದಿಯವರ ಸರ್ಕಾರ ಜಂಟಿಯಾಗಿ ಹದಿನೈದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮಹಾಕುಂಭಮೇಳವನ್ನು ಆಯೋಜಿಸುತ್ತಿದೆ. ಕಳೆದ ಆರು ತಿಂಗಳಿಂದ ಹನ್ನೆರಡು ಕಿಲೋಮೀಟರ್ ಸುತ್ತಳತೆಯಲ್ಲಿ ಮಹಾಕುಂಭ ಸಿಟಿಯನ್ನೇ ಪ್ರಯಾಗರಾಜ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ನಲವತ್ತರಿಂದ ಐವತ್ತು ಕೋಟಿ ಭಕ್ತರು ಕುಂಭಮೇಳಕ್ಕೆ ಆಗಮಿಸುವ ನಿರೀಕ್ಷೆ ಇದೆ ಎಂದು ಹೇಳಲಾಗಿದೆ. ಇದರಿಂದ ಭಕ್ತರಿಂದ ಮೂರು ಲಕ್ಷ ಕೋಟಿ ಹಣ ವಹಿವಾಟು ನಡೆಯುವ ನಿರೀಕ್ಷೆ ಇದೆ ಎಂದು ಹೇಳಲಾಗಿದೆ. ಈ ಬಾರಿ ಅತ್ಯಂತ ಅಚ್ಚುಕಟ್ಟಾಗಿ ಪ್ಲಾಸ್ಟಿಕ್ ರಹಿತ ಕುಂಭಮೇಳವನ್ನು ಆಯೋಜಿಸಲಾಗಿದೆ. ಕುಂಭ ಸಿಟಿಗೆ ಪ್ರವೇಶ ಮಾಡುವುದಕ್ಕಿಂತ ಮೊದಲು ಪ್ರವಾಸಿಗಳಿಗೆ ಹೇಗೆ ನಡೆದುಕೊಳ್ಳಬೇಕು ಎಂಬ ಚಿಕ್ಕ ಟ್ರೈನಿಂಗ್ ವ್ಯವಸ್ಥೆಯು ಕೂಡ ಇದೆ. ಅತ್ಯಾಧುನಿಕ ಟೆಕ್ನಾಲಜಿಯ ಮುಖಾಂತರ ಈ ಬಾರಿ ಕಾಣೆಯಾಗುವವರ ಸಂಖ್ಯೆ ತುಂಬಾ ಕಡಿಮೆಯಾಗಿದೆ ಎಂದು ಹೇಳಲಾಗಿದೆ.
ಎಲ್ಲ ಜಾಗಗಳಲ್ಲೂ ಕಣ್ಗಾವಲು ಡ್ರೋನ್ಗಳ ಮುಖಾಂತರ ಪ್ರತಿಯೊಬ್ಬರ ಮುಖವನ್ನು ಗುರುತಿಸುವ ಮತ್ತು ಅವರು ಎಲ್ಲಿದ್ದಾರೆ ಎಂದು ಸುಲಭವಾಗಿ ಕಂಡುಹಿಡಿಯುವ ಟೆಕ್ನಾಲಜಿಯನ್ನು ಕೂಡ ಅಳವಡಿಸಲಾಗಿದೆ. ಫೋಟೋ ನೀಡಿದಾಗ ತಕ್ಷಣ ಅವರು ಎಲ್ಲಿದ್ದಾರೆ, ಯಾವ ದಿಕ್ಕಿನಲ್ಲಿದ್ದಾರೆ ಎಂದು ಗುರುತಿಸುವ ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ. ಪ್ರಯಾಗರಾಜ್ನ ಎರಡು ಸಾವಿರದ ಇಪ್ಪತ್ತೈದರ ಈ ಮಹಾ ಕುಂಭಮೇಳಕ್ಕೆ ಭಾರತದಿಂದಷ್ಟೇ ಅಲ್ಲದೆ ವಿದೇಶಗಳಿಂದಲೂ ಕೂಡ ಲಕ್ಷಾಂತರ ಭಕ್ತರು ಅಮೃತ ಕುಂಭ ಸ್ನಾನ ಮಾಡಲು ಬಂದಿದ್ದಾರೆ. ದೊಡ್ಡ ದೊಡ್ಡ ದೇಶೀಯ ಮತ್ತು ವಿದೇಶಿಯ ಸೆಲೆಬ್ರಿಟಿಗಳು ಕೂಡ ಕುಂಭಮೇಳದಲ್ಲಿ ಹಾಜರಿದ್ದಾರೆ. ಶ್ರೀಮಂತರಿಗಾಗಿ ಎರಡು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿಗಳವರೆಗೆ ಕುಟೀರಗಳು, ಟೆಂಟ್ಗಳು, ಡೇರೆಗಳು ಬಾಡಿಗೆಗೆ ಲಭ್ಯವಿದ್ದರೆ, ಬಡವರಿಗಾಗಿಯೇ ಉಚಿತವಾಗಿ ಉಳಿದುಕೊಳ್ಳಲು ಮತ್ತು ಊಟದ ವ್ಯವಸ್ಥೆಯನ್ನು ಆನ್ಲೈನ್ ಬುಕಿಂಗ್ ಮೂಲಕ ಕಲ್ಪಿಸಲಾಗಿದೆ ಎಂದು ಹೇಳಲಾಗಿದೆ. ವಿದೇಶಿಗರು ಗೂಗಲ್ನಲ್ಲಿ ಅತಿ ಹೆಚ್ಚು ಸರ್ಚ್ ಮಾಡುವುದರ ಮೂಲಕ ಈ ಕುಂಭಮೇಳದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸುತ್ತಿದ್ದಾರೆ. ಈ ಬಾರಿ ಕುಂಭಮೇಳವು ಅಚ್ಚುಕಟ್ಟಾಗಿ ಆಯೋಜನೆಗೊಂಡು ಈ ಬಾರಿ ಕುಂಭಮೇಳವು ಅಚ್ಚುಕಟ್ಟಾಗಿ ಆಯೋಜನೆಗೊಂಡು ಭಕ್ತಾದಿಗಳನ್ನು ಆಕರ್ಷಿಸುವಲ್ಲಿ ಸಫಲವಾಗಿದೆ ಎಂದು ಹೇಳಲಾಗುತ್ತಿದೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.